ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಲೈವ್ ನಲ್ಲಿ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರು DK ಶಿವಕುಮಾರ್ಗೆ ಚೆಕ್ ಮೆಟ್ ಅನ್ನ ಇಟ್ಟಿರುವಂತದ್ದು. ನಿನ್ನೆ ಬೆಳಗಾವಿಯಲ್ಲಿ ನಿಂತ್ಕೊಂಡು ಸತೀಶ್ ಜಾರಕಿಹೊಳಿಯವರ ಪರವಾಗಿ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅನ್ನೋ ರೀತಿಯಲ್ಲಿ ನೇರವಾಗಿ ಹೇಳಿದ್ರು. ಅದಾದ ಬಳಿಕ ಸ್ಪಷ್ಟನೆ ಕೊಟ್ಟಿರುವಂತದ್ದು. ಸ್ಪಷ್ಟನೆ ಕೊಡುವಂತ ಸಂದರ್ಭದಲ್ಲೂ ಕೂಡ ಮುಖ್ಯಮಂತ್ರಿ ಸ್ಥಾನದ ಸಂಬಂಧಪಟ್ಟಂತೆ ಮಹತ್ತರ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಒಂದ್ ಕಡೆ DK Shivakumar ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತ ಸಾಕಷ್ಟು ರಣತಂತ್ರಗಳನ್ನ ರೂಪಿಸ್ತಾ ಇರುವಂತದ್ದು, ಭೇಟಿಗಳನ್ನ ಮಾಡ್ತಾ ಇರುವಂತದ್ದು, ಶಾಸಕರ ಜೊತೆ 1-to-1 meeting ಅನ್ನ ಮಾಡ್ತಾ ಇರುವಂತದ್ದು, ರಹಸ್ಯ ಕಾರ್ಯಾಚರಣೆ, ರಹಸ್ಯ ಅಂದ್ರೆ ಒಂದು 1-to-1 ರಹಸ್ಯವಾಗಿ ಭೇಟಿ ಮಾಡ್ತಾ ಇರುವಂತದ್ದು, ಹೈಕಮಾಂಡ್ ಮೇಲೆ ಒತ್ತಡ ಮತ್ತೆ ಮುಖ್ಯಮಂತ್ರಿ ಸ್ಥಾನದ ಸಂಬಂಧಪಟ್ಟಂತೆ ಕಣ್ಣಿಟ್ಟು ಸಾಕಷ್ಟು ರಣತಂತ್ರ ರೂಪಿಸುತ್ತಿರುವಂತ ಬೆನ್ನಲ್ಲೇ ಯತೀಂದ್ರ ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತ ಹೇಳಿಕೆ, ಅದಾದ ನಂತರ ಮತ್ತೆ ಸ್ಪಷ್ಟನೆ ಕೊಟ್ಟಿರುವಂತದ್ದೇನಿದೆ, DK ಶಿವಕುಮಾರ್ಗೆ ಸಿಎಂ ಸ್ಥಾನ ಸಿಗಲ್ವಾ? DK Shivakumar ಒಬ್ಬರೇ ಸಿಎಂ ಸ್ಥಾನ ಅಲ್ಲ, ಸಿಎಂ ಸ್ಥಾನಕ್ಕೆ ಅರ್ಹರಲ್ಲ, ಸತೀಶ್ ಜಾರಕಿಹೊಳಿ ಕೂಡ ಈಗ ಪೈಪೋಟಿ ಕೊಡ್ತಾರ DK Shivakumar ಜೊತೆ ಅನ್ನುವಂತಹ ಪ್ರಶ್ನೆಗಳು ಮತ್ತು ಚರ್ಚೆಗಳು ಈಗ ಉದ್ಭವ ಆಗಿರುವಂತದ್ದು. ಅದಕ್ಕೆ ಕಾರಣ ಸಿದ್ದರಾಮಯ್ಯ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಕೊಟ್ಟಿರುವಂತಹ ಹೇಳಿಕೆ. ವೀಕ್ಷಕರೇ, ನಿನ್ನೆ ಮಧ್ಯಾಹ್ನ ಸಂಜೆ ಒಂದು ಹೇಳಿಕೆಯನ್ನು ಕೊಟ್ಟರು ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರು ಬಹಿರಂಗ ವೇದಿಕೆಯಲ್ಲಿ. ಜಾತ್ಯತೀತ ನಿಲುವು ಮತ್ತು ಬಡವರ ಪರ ಕಾಳಜಿ ಇವೆಲ್ಲವೂ ಕೂಡ ಹೊಂದಿರುವಂತಹ ಸತೀಶ್ ಜಾರಕಿಹೊಳಿ ಅವರು ನಮ್ಮ ತಂದೆ ಅಂದ್ರೆ ಸಿದ್ದರಾಮಯ್ಯ ಅವರು ರಾಜಕೀಯ ಕೊನೆ ಘಟ್ಟದಲ್ಲಿದ್ದಾರೆ, ಕೊನೆ ಕಾಲದಲ್ಲಿದ್ದಾರೆ ರಾಜಕೀಯವಾಗಿ, ಅವರ ನಂತರ ನಾಯಕತ್ವ ಮತ್ತು ಜವಾಬ್ದಾರಿಯನ್ನು ವಹಿಸಿಕೊಳ್ಳಲಿದ್ದಾರೆ ಸತೀಶ್ ಜಾರಕಿಹೊಳಿ ಅಂತ ಹೇಳಿಕೆಯನ್ನು ಕೊಟ್ಟರು. ಅದಾದ ಬಳಿಕ ಮತ್ತೆ ಸ್ಪಷ್ಟನೆ ಕೊಟ್ಟಿರುವಂತದ್ದು, ಬಹಳ ಸ್ಪಷ್ಟವಾಗಿ ಹೇಳಿರುವಂತದ್ದು, ಕಾಂಗ್ರೆಸ್ನಲ್ಲಿ ಸಿಎಂ ಸ್ಥಾನಕ್ಕೆ ಸತೀಶ್ ಜಾರಕಿಹೊಳಿ ಸೇರಿದಂತೆ ಅನೇಕರು ಅರ್ಹರಿದ್ದಾರೆ. ನೀವು ಯತೀಂದ್ರ ಸಿದ್ದರಾಮಯ್ಯ ಅವರ ಹೇಳಿಕೆಯನ್ನು ಕೇಳಿದ್ರೆ ಎಕ್ಸಾಕ್ಟ್ ಆಗಿ ಹೇಳಿರುವಂತದ್ದು, ಸಿಎಂ ಸ್ಥಾನಕ್ಕೆ, ಮುಖ್ಯಮಂತ್ರಿ ಸ್ಥಾನಕ್ಕೆ ಸತೀಶ್ ಜಾರಕಿಹೊಳಿ ಸೇರಿದಂತೆ ಅನೇಕರು ಅರ್ಹರಿದ್ದಾರೆ. ಅಂದರೆ ಅದರ ಅರ್ಥ DK Shivakumar ಒಬ್ಬರೇ ಅಲ್ಲ ಮುಖ್ಯಮಂತ್ರಿ ಸ್ಥಾನಕ್ಕೆ ಅರ್ಹರಿರುವಂತದ್ದು, ಅವರೊಬ್ಬರೇ ಅಲ್ಲ ರೇಸ್ನಲ್ಲಿರುವಂತದ್ದು, ಸತೀಶ್ ಜಾರಕಿಹೊಳಿ ಸೇರಿದಂತೆ ಅನೇಕರು ಕೂಡ ಇದ್ದಾರೆ.
ಅಂತ ಹೇಳುವ ಮೂಲಕ ನೇರವಾಗಿ ಒಂದು ಸಂದೇಶವನ್ನ ರವಾನೆ ಮಾಡಿರುವಂತದ್ದು. ಅದರ ಜೊತೆಗೆ ಬಹಳ ಪ್ರಮುಖವಾಗಿ ವೀಕ್ಷಕರೇ ಮತ್ತೊಂದು ಮಾತನ್ನ ಹೇಳಿರುವಂತದ್ದು ಯತೀಂದ್ರ ಸಿದ್ದರಾಮಯ್ಯ ಅವರು, ಯಾವುದೇ ಕಾರಣಕ್ಕೂ ಕೂಡ ನವೆಂಬರ್ ಕ್ರಾಂತಿ ಆಗೋದಿಲ್ಲ, ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ, ನಾಯಕತ್ವ ಬದಲಾವಣೆ ಯಾವುದೂ ಇಲ್ಲ, ಅವೆಲ್ಲವೂ ಕೂಡ ಊಹಾಪೋಹ, ಅಂದ್ರೆ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಅವರು ಬದಲಾವಣೆ ಆಗೋದಿಲ್ಲ ಅಂತ ಹೇಳಿರುವಂತದ್ದು. ಜೊತೆಗೆ ಅಷ್ಟೇ ಹೇಳಿದ್ರೆ ಪರವಾಗಿರ್ಲಿಲ್ಲ, ಅಂದ್ರೆ ಈಗ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಆಗುತ್ತೆ ಅಂತ ಯಾರು ಹೇಳ್ತಾರೆ, ಯಾರು ಕೂಡ ಹೇಳೋದಿಲ್ಲ. ಅದು ಒಂದ್ ವೇಳೆ ಒಪ್ಪಂದ ಆಗಿದ್ರು ಆಗಿದೆ ಅನ್ನೋದು ಗೊತ್ತಿಲ್ಲ, ಒಪ್ಪಂದ ಆಗಿದ್ರು ಕೂಡ ಹೌದು ಒಪ್ಪಂದ ಆಗಿದೆ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಅಂತ ಯಾರು ಕೂಡ ಹೇಳೋದಿಲ್ಲ ಬಹಿರಂಗವಾಗಿ. ಕೇವಲ ಅಷ್ಟೇ ಹೇಳಿದ್ರೆ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಇಲ್ಲ, ಇದೆಲ್ಲ ಊಹಾಪೋಹ ಅಂತ ಹೇಳಿದ್ರೆ ಅದಕ್ಕೆ ಅಷ್ಟೊಂದು ಮಹತ್ವ, ರಾಜಕೀಯ ತಿರುವು, ರಾಜಕೀಯ ಚರ್ಚೆಗಳು ಬರ್ತಾ ಇರ್ಲಿಲ್ಲ. ಆದ್ರೆ ಅದರ ಜೊತೆಗೆ ಅಂದ್ರೆ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ, ನಾಯಕತ್ವ ಬದಲಾವಣೆ ಇಲ್ಲ, ಊಹಾಪೋಹ ಅಂತ ಹೇಳುವ ಜೊತೆಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಸತೀಶ್ ಜಾರಕಿಹೊಳಿ ಸೇರಿದಂತೆ ಅನೇಕರು ಅರ್ಹರಿದ್ದಾರೆ ಅಂತ ಹೇಳುವ ಮೂಲಕ ನೇರವಾಗಿ DK ಶಿವಕುಮಾರ್ಗೆ ಅಥವಾ ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟಿರುವಂತಹ ಏನು ಬೇರೆ ಬೇರೆ ನಾಯಕರಿಗೆ ಸಂದೇಶ ಕೊಟ್ಟಿರುವಂತದ್ದು. ಒಂದು ವೇಳೆ ಏನಾದ್ರೂ ಕೂಡ ನಾಯಕತ್ವ ಬದಲಾವಣೆ ಅಂತ ಆದರೆ ಅಥವಾ ಆ ರೀತಿ ಪ್ರಸಂಗ ಪರಿಸ್ಥಿತಿ ಬಂದರೆ DK ಶಿವಕುಮಾರ್ಗೆ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಜೊತೆಗೆ ಸಿಎಂ ಸ್ಥಾನಕ್ಕೆ ಅರ್ಹರಿರುವಂತವರು ಸತೀಶ್ ಜಾರಕಿಹೊಳಿ ಇದ್ದಾರೆ, ಅನೇಕರಿದ್ದಾರೆ ಅಂತ ಹೇಳುವ ಮೂಲಕ ಅವರ ಹೆಸರುಗಳನ್ನ ಈಗ ತೇಲಿ ಬಿಟ್ಟಿರುವಂತದ್ದು ಇದು ಸಾಕಷ್ಟು ಪ್ರಮುಖವಾದಂತ ಬೆಳವಣಿಗೆ. ಜೊತೆಗೆ ಒಂದು ಮಾತನ್ನ ಹೇಳಿರುವಂತದ್ದು, ಶಾಸಕರ ಜೊತೆಗೆ ಸಿಎಂ ಸ್ಥಾನ ಆಯ್ಕೆ ಮಾಡ್ಬೇಕಂದ್ರೆ ಶಾಸಕರ ಜೊತೆಗೆ ಹೈಕಮಾಂಡ್ ಕೂಡ ಪ್ರಮುಖವಾಗುತ್ತೆ ಅಂತ ಹೇಳಿರುವಂತದ್ದು. ಅಂದ್ರೆ ಕೇವಲ ಹೈಕಮಾಂಡ್ ಅಂತಲ್ಲ, ಶಾಸಕರು ಕೂಡ ಅಂತ ಹೇಳಿರುವಂತದ್ದು. ಶಾಸಕರು ಮತ್ತು ಹೈಕಮಾಂಡ್ ಸೇರಿ ಸಿಎಂ ಸ್ಥಾನ, ಸಿಎಂ ಯಾರಾಗ್ಬೇಕಂತ ಆಯ್ಕೆ ಮಾಡ್ತಾರೆ ಅಂತ ಮುಂದೆ ಅಂತ ಹೇಳಿರುವಂತದ್ದು. ಸಿದ್ದರಾಮಯ್ಯ ಅವರು ಕಳೆದ ಕೆಲ ದಿನಗಳ ಹಿಂದೆ, ಅಂದ್ರೆ ಒಂದು 8-10 ದಿವಸಗಳ ಹಿಂದೆ, ಒಂದು 15 ದಿವಸಗಳ ಹಿಂದೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಶಾಸಕರ ಬಲದಿಂದ ಸಿಎಂ ಸ್ಥಾನ ಆಯ್ಕೆಯಾಗುತ್ತೆ, ಅದರ ಜೊತೆಗೆ ಹೈಕಮಾಂಡ್ ಆಶೀರ್ವಾದವೂ ಬೇಕು ಅಂತ ಹೇಳಿದ್ರು. ಈಗ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ಅದೇ ಧಾಟಿಯಲ್ಲಿ ಅದೇ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಶಾಸಕರ ಬಲವೂ ಕೂಡ ಬೇಕು, ಹೈಕಮಾಂಡ್ ಕೂಡ, ಶಾಸಕರ ಬಲದ ಜೊತೆಗೆ ಹೈಕಮಾಂಡ್ ಆಯ್ಕೆ ಮಾಡ್ತಾರೆ ಸಿಎಂ ಸ್ಥಾನ ಅಂತ ಹೇಳುವ ಮೂಲಕ ಶಾಸಕರ ಬಲ ಪ್ರದರ್ಶನ ಸಂಬಂಧಪಟ್ಟಂತೆ ಕೂಡ ಮುನ್ಸೂಚನೆ ಕೊಟ್ಟಿರುವಂತದ್ದು. ಇವೆಲ್ಲವನ್ನು ಕೂಡ ನೋಡೋದಾದ್ರೆ ವೀಕ್ಷಕರೇ, ಒಂದು ನಾವು ಒಂದು ಅನಾಲಿಸಿಸ್ ಮಾಡೋದಾದ್ರೆ ಅಥವಾ ಒಂದು ಇದನ್ನ ವಿಮರ್ಶೆ ಮಾಡೋದಾದ್ರೆ ಅಥವಾ ಈ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆಯನ್ನ ನಾವು ರಾಜಕೀಯವಾಗಿ ಕಾಂಗ್ರೆಸ್ ನಲ್ಲಿ ನೋಡೋದಾದ್ರೆ ಒಂದು ಬಹಳ ಸ್ಪಷ್ಟವಾಗಿ ಸಂದೇಶವನ್ನು ಕೊಟ್ಟಿರುವಂತದ್ದು, ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ನವೆಂಬರ್ ನಲ್ಲಿ ಅಂತೆ ಕಂತೆ ಚರ್ಚೆಗಳು ಇವೆಲ್ಲವೂ ಕೂಡ ಬಿರ್ಸಾಗಿರುವಂತದ್ದು. ಹೈಕಮಾಂಡ್ ಏನ್ ತೀರ್ಮಾನ ಕೈ ತೆಗೆದುಕೊಳ್ಳುತ್ತೆ ಅನ್ನೋದು ಗೊತ್ತಿಲ್ಲ, ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಸಂಬಂಧಪಟ್ಟಂತೆ ಅಷ್ಟೊಂದು ಸುಲಭನೂ ಕೂಡ ಇಲ್ಲ. ಆದ್ರೆ DK Shivakumar ಪಾಳೆಯ, DK Shivakumar ಬಣ ಬಹಳ ವಿಶ್ವಾಸದಲ್ಲಿರುವಂತದ್ದು. ಸಿಎಂ ಸ್ಥಾನ ಸಂಬಂಧಪಟ್ಟ DK Shivakumar ಆಗ್ತಾರೆ ನೋಡಿ ಸಿಎಂ ಆಗಿ ಅಂತ ವಿಶ್ವಾಸದಲ್ಲಿ ಇರುವಂತದ್ದು.
ಸಿದ್ದರಾಮಯ್ಯ ಅವರು ಯಾವುದೇ ಕಾರಣಕ್ಕೂ ಕೂಡ ನಾನು 5 ವರ್ಷ ನಾನೇ ಕಂಪ್ಲೀಟ್ ಮಾಡ್ತೀನಿ, ಪೂರ್ಣಗೊಳಿಸ್ತೀನಿ ಅಂತ ಹೇಳಿರುವಂತದ್ದು. ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ಯಾವುದೇ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಹೇಳಿರುವಂತದ್ದು. ಸಿದ್ದರಾಮಯ್ಯ ಬೆಂಬಲಿಗರು ಕೂಡ 5 ವರ್ಷ ಸಿದ್ದರಾಮಯ್ಯ ಪೂರ್ಣಗೊಳಿಸ್ತಾರೆ ಅಂತ ಹೇಳಿರುವಂತದ್ದು. ಆದರೆ ಈಗ ಅದು ಅಲ್ಲ ಚರ್ಚೆ ಇರುವಂತದ್ದು. ಯತೀಂದ್ರ ಸಿದ್ದರಾಮಯ್ಯ ಅವರು, ಸಿದ್ದರಾಮಯ್ಯ ಅವರ ಪುತ್ರ ಯತೀಂದ್ರ ಕೊಟ್ಟಿರುವಂತಹ ಹೇಳಿಕೆ ಏನಿದೆ ಅಲ್ವಾ, ಅದು ನಾಯಕತ್ವ ಬದಲಾವಣೆ ಏನು ಸಿದ್ದರಾಮಯ್ಯ 5 ವರ್ಷ ಪೂರ್ಣಗೊಳಿಸ್ತಾರೆ, ಅದೆಲ್ಲ ವಿಚಾರ ಚರ್ಚೆ ಇರುವಂತದ್ದು. ಯತೀಂದ್ರ ಹೇಳಿಕೆ ನಂತರ ಉಂಟಾಗಿರುವಂತಹ ಚರ್ಚೆ ಕಾಂಗ್ರೆಸ್ನಲ್ಲಿ, ಒಂದು ವೇಳೆ ಏನಾದ್ರೂ ಕೂಡ ಹೈಕಮಾಂಡ್ ಈ ರೀತಿ ತೀರ್ಮಾನವನ್ನ ಕೈಗೊಂಡ್ರೆ, ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ, ನಾಯಕತ್ವ ಬದಲಾವಣೆ ಅಂತ ತೀರ್ಮಾನವನ್ನ ಕೈಗೊಳ್ಳುವಂತ ಪರಿಸ್ಥಿತಿ ಬಂದ್ರೆ, ಕೈಗೊಂಡ್ರೆ DK ಶಿವಕುಮಾರ್ಗೆ ಸ್ಥಾನ ಅಷ್ಟು ಸುಲಭವಾಗಿ ಸಿಕ್ಕೋದಿಲ್ಲ. DK Shivakumar ಒಬ್ಬರೇ ಅಲ್ಲ ಸಿಎಂ ಸ್ಥಾನದ ಆಕಾಂಕ್ಷಿ ಅಥವಾ ಸಿಎಂ ಸ್ಥಾನದಲ್ಲಿ ಕಣ್ಣಿಟ್ಟಿರುವಂತದ್ದು, ಸತೀಶ್ ಜಾರಕಿಹೊಳಿ ಕೂಡ ಇದ್ದಾರೆ ನೇರವಾಗಿ ಹೇಳಿರುವಂತದ್ದು. ಈ ಮೂಲಕ Satish Jarkiholi versus DK Shivakumar ಏನ್ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಆದ್ರೆ ಇವರಿಬ್ಬರು ಕೂಡ ಪೈಪೋಟಿ ಸಿಲುಕ್ತಾರ, ಪೈಪೋಟಿಗೆ ಬರ್ತಾರ ಅನ್ನುವಂಥದ್ದು ಚರ್ಚೆ ಈಗ ಶುರುವಾಗಿರುವಂತದ್ದು. ಅದರ ಜೊತೆಗೆ ಶಾಸಕರ ಬಲ ಅಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ಶಾಸಕರ ವೋಟಿಂಗ್ ನಡೆಯುತ್ತೆ, ಶಾಸಕರ ವೋಟಿಂಗ್ಗೆ ಮುಂದಾಗ್ತಾರ ಅನ್ನುವಂಥದ್ದು ಈ ಮೂಲಕ ಸಂದೇಶ ಕೊಟ್ಟಿರುವಂತದ್ದು ಸಿದ್ದರಾಮಯ್ಯ ಪಾಳಯದಿಂದ. ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿರುವಂತ ಹಿನ್ನೆಲೆಯಲ್ಲಿ ಅದು ಸಿದ್ದರಾಮಯ್ಯ ಹೇಳಿದಂತ ಮಾತೆ ಅಂತ ಕೂಡ ಪರಿಗಣಿಸಬಹುದು. ನೇರವಾಗಿ ಹೇಳಿರುವಂತದ್ದು, ಸಂದೇಶ ಕೊಟ್ಟಿರುವಂತದ್ದು ಹೈಕಮಾಂಡ್ಗೆ ಮತ್ತು DK ಶಿವಕುಮಾರ್ಗೆ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಅನ್ನೋದೇನಾದ್ರೂ ಕೂಡ ಬಂದ್ರೆ ಸತೀಶ್ ಜಾರಕಿಹೊಳಿ ಕೂಡ ಪೈಪೋಟಿಯಲ್ಲಿ ಇರ್ತಾರೆ, ಅವರು ಕೂಡ ಸ್ಥಾನಕ್ಕೆ ಬರ್ತಾರೆ. ಜೊತೆಗೆ ಶಾಸಕರ ಬಲವನ್ನು ಕೂಡ ಬರುತ್ತೆ, ಶಾಸಕರ ಬಲ ಕೂಡ ಪರಿಗಣಿಸಬೇಕಾಗುತ್ತೆ ಅಂತ ಹೇಳುವ ಮೂಲಕ ಸ್ಪಷ್ಟವಾಗಿ ಸಂದೇಶ ಕೊಟ್ಟಿರುವಂತದ್ದು. ಎರಡೆರಡು ಬಾರಿ ಏನು ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿರುವಂತದ್ದು ಬಹಿರಂಗ ವೇದಿಕೆ ಎಲ್ಲಿ ಹೇಳಿರುವಂತದ್ದು, ಅದಾದ ಬಳಿಕ ಸ್ಪಷ್ಟನೆ ಕೊಡುವ ಮೂಲಕ ಅದೇ ದಾಟಿಯಲ್ಲಿ ಮಾತಾಡುವ ಮೂಲಕ DK ಶಿವಕುಮಾರ್ಗೆ ನೇರವಾಗಿ ಚೆಕ್ಮೇಟ್ ಅನ್ನ ಇಟ್ಟಿರುವಂತದ್ದು ಸಿಎಂ ಸ್ಥಾನ ಸಂಬಂಧಪಟ್ಟಂತೆ. ಈಗಲೇ ಅದರ ಬಿಸಿ ಕಾವು ಮತ್ತಷ್ಟು ಏರ್ತಾ ಹೋಗ್ತಾ ಇರುವಂತದ್ದು. ಇದು ಕಾಂಗ್ರೆಸ್ನಲ್ಲಿ ಏನೆಲ್ಲ ಬೆಳವಣಿಗೆಗಳಿಗೆ ಸಾಕ್ಷಿ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಆದ್ರೆ ಒಂದಂತೂ ಬಹಳ ಸ್ಪಷ್ಟ, ಯತೀಂದ್ರ ಸಿದ್ದರಾಮಯ್ಯ ಕೊಟ್ಟಿರುವಂತಹ ಹೇಳಿಕೆ DK Shivakumar ಬಣ ಮತ್ತು ಅವರ ಪಾಳಯವನ್ನ ಅಲ್ಲಾಡಿಸಿರುವಂತದ್ದು ವೀಕ್ಷಕರೇ.